ದಿನದ ಈ ಐದು ಸಂದರ್ಭಗಳಲ್ಲಿ ನಿಮ್ಮ ಮಕ್ಕಳ ಮೇಲೆ ಕೂಗಾಡೋದನ್ನ ನಿಲ್ಲಿಸಿ. ಮೊದಲನೇದು, ಬೆಳಿಗ್ಗೆ ಎದ್ದ ತಕ್ಷಣ. ಯಾಕಂದ್ರೆ ಮಕ್ಕಳು ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ಯಾವ ಭಾವನೆಗಳ ಜೊತೆಗೆ ಎದ್ದೇಳ್ತಾರೋ ಇಡೀ ದಿನ ಅದೇ ಭಾವನೆಗಳ ಜೊತೆ ಬದುಕ್ತಾರೆ. ಎರಡನೇದು, ಅವ್ರು ಸ್ಕೂಲಿಗೆ ಹೋಗ್ಬೇಕಾದ್ರೆ. ಯಾಕಂದ್ರೆ ನಿಮ್ಮ ಮಾತುಗಳು ಅವರ ನಡವಳಿಕೆ ಮೇಲೆ ಪ್ರಭಾವ ಬೀರುತ್ತೆ. ಮೂರನೇದು, ಅವ್ರ ಸ್ಕೂಲಿಂದ ಬಂದಮೇಲೆ. ಒಂದು, ಅವ್ರಿಗೆ ಇಡೀ ದಿನ ಸ್ಕೂಲಲ್ಲಿದ್ದು ಸುಸ್ತಾಗಿರ್ಬೋದು, ಅಥವಾ ನಿಮ್ಮನ್ನು ನೋಡೋದಕ್ಕಾಗಿ ತುಂಬ ಉತ್ಸಾಹದಿಂದ ಅವ್ರು ನಿಮ್ಮ ಹತ್ರ ಬರ್ತಿರ್ಬೋದು. ನಾಲ್ಕನೇದು, ಅವ್ರು ಮಲ್ಗೋದಕ್ಕಿಂತ ಮುಂಚೆ. ಈ ಸಮಯದಲ್ಲಿ ನೀವು ಅವ್ರ ಮೇಲೆ ಕೂಗಾಡಿದ್ರೆ ಅವ್ರ ನಿದ್ದೆ ಹಾಳಾಗಬಹುದು ಅಥವಾ ಅವರ ಭಾವನೆಗಳಿಗೆ ಧಕ್ಕೆ ಬರ್ಬೋದು. ಐದನೇದು, ಅವ್ರು ತುಂಬ ದುಃಖದಲ್ಲಿದ್ದಾಗ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಂಥ ಒಂದು ಮನಸ್ಸು ಬೇಕಾಗಿರತ್ತೆ, ಬದಲಾಗಿ ಅವ್ರಿಗೆ ಬುದ್ಧಿ ಹೇಳೋ ಅಂತ ತಲೆ ಅಲ್ಲ. ನಾನು ಹೇಳ್ತಾ ಇರೋದು ಸರಿ ಅಂತ ನಿಮ್ಗೆ ಅನ್ಸಿದ್ರೆ ಇದಕ್ಕೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ.